ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ಈ ದಿನದ ವಿಷಯ ಕುಂಭಮೇಳದ ಬಗ್ಗೆ ಮಾತಾಡೋಣ ಅಂತೇಳಿ ಸ್ನೇಹಿತರೆ. ನೋಡಿ, ಯಾವುದು ಕುಂಭಮೇಳ, ಯಾವುದು ಅರ್ಧ ಕುಂಭಮೇಳ, ಯಾವುದು ಮಹಾ ಕುಂಭಮೇಳ, ಇದರ ಸತ್ಯಾಸತ್ಯತೆ ತಿಳಿಯೋಣ. ಇವಾಗ ನಡೀತಾ ಇರುವಂತದ್ದು 2025ರಲ್ಲಿ ಇದು ನಿಜವಾಗ್ಲೂ ಪೂರ್ಣ ಕುಂಭಮೇಳನೇನಾ, 144 ವರ್ಷಕ್ಕೆ ನಡೆಯುವಂತ ಕುಂಭಮೇಳನ ನೋಡೋಣ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ ಸ್ನೇಹಿತರೆ, 2013ರಲ್ಲಿ ಕುಂಭಮೇಳ ನಡೆದಿತ್ತು. ಅದ್ರ ಹೆಸರು ಬಂದು ಕುಂಭಮೇಳ ಅಂತ ಹೆಸರಿಟ್ಟಿದ್ರು. 2019ಕ್ಕೆ ಅರ್ಧ ಕುಂಭಮೇಳ ಅಂತ ಹೆಸರಿಡ್ಬೇಕಾಗಿತ್ತು. ಏನು ಸರ್ಕಾರ ಇದೆ ಉತ್ತರ ಪ್ರದೇಶದ್ದು, ಇಲ್ಲ ನಮ್ಮಲ್ಲಿ ಆ ಅರ್ಧ ಆಗಿರ್ದ ಅಂತೇನಿಲ್ಲ, ಎಲ್ಲ ಕುಂಭಮೇಳನೇ ಅಂತಿರೋದು ಹೇಳಿ ಅರ್ಧ ಕುಂಭಮೇಳನ ಕುಂಭಮೇಳ ಅಂತ ಹೆಸರಿಟ್ಬಿಟ್ರು. 2025ರಲ್ಲಿ ಇವಾಗ ನಡಿಬೇಕಾಗಿದ್ದು, ಇದಕ್ಕೆ ಹೆಸರಿಟ್ಬೇಕಾಗಿದ್ದು ಏನು ಅಂತಂದ್ರೆ ಕುಂಭಮೇಳ ಅಂತೇಳಿ. ಇವಾಗ ಆಲ್ರೆಡಿ ಅವ್ರು 2019ಕ್ಕೆ ಇಟ್ಬಿಟ್ಟಿದ್ರಲ್ಲ, ಅದಕ್ಕೆ ಏನ್ ಮಾಡಿದ್ರು, ಈ ಕುಂಭಮೇಳನ ಮಹಾಕುಂಭಮೇಳ ಅಂತ ಹೇಳ್ಬಿಟ್ರು. ಅಂದ್ರೆ ನಮ್ಗೆ ಸುಳ್ಳು ಹೇಳಿದ್ದಾರೆ. ಮತ್ತೆ ಯಾವ್ದು ನಿಜವಾದ ಕುಂಭಮೇಳ ನಡೆದಿತ್ತು ಹಂಗಾರೆ? 144 ವರ್ಷಕ್ಕೆ ನಡಿಬೇಕಾಗಿರೋ ಕುಂಭಮೇಳ ಯಾವುದು ಅಂದ್ರೆ ಎಷ್ಟು ವರ್ಷಕ್ಕೆ ಮುಂಚೆ ನಡೆದಿತ್ತು ಅಂತ ನಾವು ಪ್ರಶ್ನೆ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ದಾಖಲೆ ಸಮೇತ ಇದೆ. 1977ನೇ ಇಸ್ವಿ ನಲ್ಲಿ ನಡೆದಿರೋದೇ ಮಹಾಕುಂಭಮೇಳ. ಇದು ನಮ್ಗೆ ಸಾಕ್ಷಿ ಸಮೇತ ಸಿಗುತ್ತೆ. 1977 ಅಂತ ಕುಂಭಮೇಳ ವಿಡಿಯೋ ಅಂತ ಹೊಡೆದ್ರೆ ಒಂದು ಆಡಿಯೋ ಇದೆ, ಸರ್ಕಾರದಿಂದಾನೇ ಬಿಟ್ಟಿರೋದು. ಅದನ್ನ ನೀವು ಗೂಗಲ್ ಅಲ್ಲೂ ಸಿಗುತ್ತೆ, YouTube ಅಲ್ಲೂ ಸಿಗುತ್ತೆ. ಅದನ್ನ ನೋಡಿ. 3 ನಿಮಿಷದಿಂದ 4 ನಿಮಿಷದ ಸಮಯದಲ್ಲಿ ಆ ಏನು ಮಹಾಕುಂಭಮೇಳದ ಪುಣ್ಯ ಇದು 144 ವರ್ಷಕ್ಕೊಂದ್ಸತಿ ಬರ್ತದೆ ಅಂತ ಹೇಳ್ತಾರೆ. ಅದು ಧ್ವನಿ ನೀವು ಕೇಳ್ಬೋದು. ನಂತರ ಅದೇ ಇಸ್ವಿ ಹೊಡೆದು ಕುಂಭಮೇಳ ಅಂತ ಹೊಡೆದಿ ಏನು 1977 ಮಹಾಕುಂಭಮೇಳ ಆ ಡೀಟೇಲ್ ಅಂತ ಹೊಡೆದ್ರೆ ಒಂದು ಆರ್ಟಿಕಲ್ ನ್ಯೂಸ್ ಪೇಪರ್ಗಳು ಬಂದಿರ್ತದಲ್ಲ, ಆರ್ಟಿಕಲ್ ಬರ್ತದೆ. ಹಿಂದಿನಲ್ಲೂ ಇದೆ, ಇಂಗ್ಲೀಷಲ್ಲಿ ಇದೆ, ಅದನ್ನ ನೀವು ಓದ್ಕೊಬೋದು. ಹಾಗಾದ್ರೆ ಸರ್ಕಾರ ನಮ್ಗೆ ಸುಳ್ಳು ಹೇಳಿದೆ ಅಂದ್ರೆ ಹೌದು ಸ್ನೇಹಿತರೆ, ನಿಜವಾಗ್ಲೂ ಸರ್ಕಾರ ನಮ್ಮನ್ನ ಸುಳ್ಳು ಹೇಳಿದೆ. ಆ ನಂತರ ಈಗ 144 ವರ್ಷಕ್ಕೊಂದ್ಸತಿ ಬರೋ ನೆಕ್ಸ್ಟ್ ಕುಂಭಮೇಳ ಯಾವಾಗ ಅಂತಂದ್ರೆ 2121ನೇ ಇಸ್ವಿಗೆ ಬರ್ತದೆ. ಆ ಇಸ್ವಿಗೆ ಬರುವಂತ ಕುಂಭಮೇಳ ನಿಜವಾದ ಮಹಾಪೂರ್ಣ ಕುಂಭಮೇಳ. ಇದು ಸರ್ಕಾರ ನೋಡಿ ಈಗ 2019ರಲ್ಲಿ ಹೇಳ್ಬಿಡ್ತಲ್ಲ ಅರ್ಧ ಕುಂಭಮೇಳನ ಕುಂಭಮೇಳ ಅಂತೇಳಿ. ಅದನ್ನ ಯಾವ ಸಹ ಏನು ನಾಗಸಾಧುಗಳು ಪಂಥ ಅವ್ರ ಅಖಾಡದವ್ರು ಯಾರು ಒಪ್ಪಿರ್ಲಿಲ್ಲ. ಆದ್ರೂ ಸಹ ಸರ್ಕಾರ ಏನ್ ಮಾಡ್ತು, ಮಾರ್ಕೆಟಿಂಗ್ಗೋಸ್ಕರ ಇದ್ ಮಾಡಿದ್ರು. ನೋಡಿ, 2019ನೇ ಇಸ್ವಿನಲ್ಲಿ ಸುಮಾರು ಸರ್ಕಾರಕ್ಕೆ ಒಂದ್ 20ರಿಂದ 25 ಕೋಟಿ ಜನ ಹೋಗಿದ್ರಂತೆ ಕುಂಭಮೇಳಕ್ಕೆ. ಈ ಸರಿ ಇನ್ನ ಜಾಸ್ತಿ ಹೆಚ್ಚು ಜನ ನಾವು ಬರ್ಸ್ಬೇಕು, ಸರ್ಕಾರದ ಖಜಾನೆ ತುಂಬ್ಕೊಬೇಕು ಅಂತೇಳಿ ಇದನ್ನೆಲ್ಲ ಈ ಡ್ರಾಮಾ ಮಾಡಿ ಇಟ್ಟಿದ್ದಾರೆ. ಹೋಲಿ ಸರ್ಕಾರನೇ ಒಪ್ಕೊಂಡಿದೆ ಮಹಾಕುಂಭಮೇಳ ಅಂತಂದ್ರೆ, ಸರ್ಕಾರದ ವೆಬ್ಸೈಟ್ ಎಲ್ಲ ಹೋಗಿ ಚೆಕ್ ಮಾಡಿದೀವಿ, ಎಲ್ಲೂ ಸಹ ಮಹಾಕುಂಭಮೇಳ 144 ವರ್ಷಕ್ಕೆ ಬರೋ ಮಹಾಕುಂಭಮೇಳ ಅಂತ ಎಲ್ಲೂ ಸಹ ಅವ್ರು ಮೆನ್ಷನ್ ಮಾಡಿಲ್ಲ. ಎಲ್ಲೂ ಒಂದ್ ಸಣ್ಣ ಲೈನು ಸಹ ಹಾಕಿಲ್ಲ ಎಲ್ಲೂ. ಆ ವೆಬ್ಸೈಟ್ ಎಲ್ಲ ಭೇಟಿ ಕೊಟ್ಟು ನೀವು ಸಹ ಸರ್ಚ್ ಮಾಡ್ಬೋದು. ಏನ್ ಭೇಟಿ ಕೊಟ್ರೆ ಬರ್ತಾ ಇರೋದು, ಎಲ್ಲೆಲ್ಲಿ ಹೋಗ್ಬೇಕು, ಯಾವ್ಯಾವ ಪ್ರವಾಸಕ್ಕೆ ಹೋಗ್ಬೇಕು, ಎಷ್ಟೆಷ್ಟು ಹೋಟ್ಲು ಚಾರ್ಜ್ ಇದೆ ಅಂತೆಲ್ಲ ಬುಕ್ ಮಾಡ್ಕೊಳೋದು ಹೆಂಗೆ ಅಂತ ಹೇಳ್ಬಿಟ್ಟು ಆ ವೆಬ್ಸೈಟ್ ಅಲ್ಲಿ ಬಿಟ್ಟಿದ್ದಾರೆ. ನೋಡಿ, ಈ ಸರ್ಕಾರ ಮಾಡುವಂತ ಇದೆಲ್ಲ ಅನಾಹುತ ನಮ್ಮ ಜನಗಳ ಮೇಲೆ ಎಷ್ಟು ಪ್ರಭಾವ ಬೀರ್ತಿದೆ ಅಂತಂದ್ರೆ, ನಮ್ಮ ಜನರಿಗೆ ಯಾವ ಸತ್ಯ ಯಾವ ಸುಳ್ಳು ಅನ್ನೋ ತಿಳ್ಕೊಳ್ಳೋಂತ ಸಮಯನೂ ಇಲ್ಲ. ಯಾವ್ದಾನ ಒಂದ್ ಕುರಿ ಹಳ್ಳಕ್ ಬಿತ್ತು ಅಂತಂದ್ರೆ ಎಲ್ಲಾ ಕುರಿ ಹಳ್ಳಕ್ ಬೀಳೋದೇನೆ. ಇಷ್ಟು ಕೋಟಿ ಜನ ಅವರೇ, ಇಷ್ಟು ಕೋಟಿ ಜನನು ಯಾರ ಮಾತು ಏನು ಸರಿಯಲ್ಲ ಕೇಳೋದು, ಅದರ ಪ್ರಶ್ನೆ ಮಾಡೋ ಅಧಿಕಾರನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನೋಡಿ ಎಷ್ಟು ಮಾರ್ಕೆಟಿಂಗ್ ಮಾಡಿದ್ದಾರೆ ಇವ್ರು, ಎಷ್ಟು ಇದು ಮಾಡಿದ್ದಾರೆ ಅಂತಂದ್ರೆ ಎಲ್ಲ ಕಡೆ ತುಂಬಾ ಮಾರ್ಕೆಟಿಂಗ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪ್ರವಾಸ ಇದ್ ಮಾಡಿ ಎಲ್ಲ ಟೂರಿಸಂ ಹೆಚ್ಚು ಮಾಡಬೇಕು, ಸರ್ಕಾರದ ಮಾಡ್ಬೇಕು ಅಂತ ಅವರೇ ಒಂದು ಸರ್ಕಾರದ ಸ್ಕೀಮ್ ಮಾಡಿ ಇದನ್ನೆಲ್ಲ ಮಾಡಿದಾರೆ, ಪ್ಲಾನ್ ಮಾಡಿ. ನೋಡಿ ಹೇಳ್ತಾ ಹೋಗ್ತೀನಿ ಹಂತಹಂತವಾಗಿ ಎಷ್ಟು ಭ್ರಷ್ಟಾಚಾರ ಇದೆ ಅದ್ರಲ್ಲಿ ಅಂತ. 7,000 ರೂಪಾಯಿಗೆ 8,000 ರೂಪಾಯಿ, 10,000 ರೂಪಾಯಿ ಮೇಲೆ ಇರ್ಲಿಲ್ಲ ಫ್ಲೈಟ್ ಚಾರ್ಜು. ಇವತ್ತಿನ ದಿನ 25,000ದಿಂದ 40,000 ರೂಪಾಯಿವರೆಗೂ ಫ್ಲೈಟ್ ಚಾರ್ಜ್ ಇದೆ. ಎಲ್ಲಿಗೆ? ಡೆಲ್ಲಿಗಾನ ಹೋಗ್ಲಿ ಅಥವಾ ಉತ್ತರ ಪ್ರದೇಶಗಾನ ಹೋಗ್ಲಿ, ಅಲ್ಲೆಲ್ಲ ಸರೌಂಡಿಂಗ್ ಎಲ್ಲೇ ಹೋದ್ರು ಅಷ್ಟು ಚಾರ್ಜ್ ಇಟ್ಟಿದ್ದಾರೆ. ಆಮೇಲೆ ಏನು ಎಲ್ಲಾ ರೈಲುಗಳು ತುಂಬಾ ರಶ್. ಏನು ಜನಗಳಿಗೆ ಇದು ಹೋಗಿ ಹೋಗಿ ಹೇಳಿ 144 ವರ್ಷಕ್ಕೊಂದ್ಸತಿ ಬರೋದು ಇದು ಕುಂಭಮೇಳ, ಎಲ್ಲಾರು ಹೋಗ್ಬೇಕು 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 ಅಂತ ಮುಗಿ ಬಿದ್ದು ಹೋಯ್ತಾ ಇದ್ದಾರೆ. ಏನು ಮಾರ್ಕೆಟಿಂಗ್ ಯಾವ ತರ ಇದೆ ಅಂತಾರೆ, ಟೂರಿಸಂ ಅವರು ಲೋನ್ ಕೊಡ್ತಾ ಇದ್ದಾರೆ ಅದು ಕರ್ಕೊಂಡು ಹೋಗೋದಕ್ಕೆ. ಬರ್ರಿ ನೀವು ಕಾಸಿಲ್ಲ ಅಂದ್ರೆ ನಾನು ಲೋನ್ ಕರ್ಕೊಂಡು ಹೋಗ್ತೀನಿ ನಿನ್ನ ಬನ್ನಿ ಅಂತ. ಏನು ಅದ್ರಲ್ಲಿ ಬೇರೆ ಇಲ್ಲೊಂದ್ಸತಿ ಈಗ ನಮ್ಮ ಪುಣ್ಯ ನೀರಲ್ಲಿ ಸ್ನಾನ ಮಾಡಿ ಎದ್ಬಿಟ್ರೆ ನಮ್ಮ ಪಾಪ ಎಲ್ಲ ಕಳೆದೋಗ್ಬಿಡ್ತದೆ ಅಂತ ಭ್ರಮೆ ನಮ್ದು. ಯಾವುದೇ ಆ ತರದ ಪಾಪ ಕಳೆಯೋದಿಲ್ಲ ಸ್ನೇಹಿತರೆ, ಇದು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಕುಂಭಮೇಳ ಏಂತಕ್ ನಡೀತಿದೆ ಅಂತ ನೀವು ಫಸ್ಟ್ ಇದನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ, ನಾಗ ಸಾಧುಗಳು ಸಾಧುಗಳಾಗಿ ಸಂತರಾಗೋದಕ್ಕೆ ಹೋಗ್ತಾರಲ್ಲ, ಅವ್ರಿಗೋಸ್ಕರ ಈ ಏನು ಈ ಗುರು ಬಂದ್ ನಿಂತಿರ್ತಾನೆ 12 ವರ್ಷಕ್ಕೊಂದ್ಸತಿ ಒಂದು ರೌಂಡ್ ಅವನ್ಗೆ ಸೂರ್ಯನ ಸುತ್ತ ಸುತ್ತಿದ್ರೆ ಒಂದ್ ವರ್ಷ. ಈ ದಿನನ ಹಿಂದಿನ ಕಾಲದಲ್ಲಿ ಮೊಬೈಲ್ ಇರ್ತಿರ್ಲಿಲ್ಲ, ಪೋಸ್ಟ್ ಆಫೀಸ್ ಇರ್ತಿರ್ಲಿಲ್ಲ, ಏನ್ ಇರ್ತಿರ್ಲಿಲ್ವಲ್ಲ. ಒಂದು ನಕ್ಷತ್ರ ಈ ತರದೆಲ್ಲ ದಿವಸ ತಿಥಿ ದಿವಸ ಮಾಡ್ಕೊಂಡ್ರೆ ಅವರೆಲ್ಲ ಒಂತಾವ್ ಸೇರ್ಬೇಕಾಗಿರ್ತದೆ. ಆ ಸೇರಿದಾಗ ಯಾವ ಜಾಗದಲ್ಲಿ ಸೇರ್ಬೇಕು ಅನ್ನೋದಕ್ಕೋಸ್ಕರ ಈ 4 ಪ್ರದೇಶಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಯಾವ್ಯಾವ ನಕ್ಷತ್ರ ಎಲ್ಲೆಲ್ಲಿ ಇದ್ರೆ ಎಲ್ಲೆಲ್ಲಿ ಕುಂಭಮೇಳ ನಡೀತದೆ ಅಂತೇಳಿ. ಅದನ್ನ ನೀವು ಅಲ್ಲೋಗಿ ನೋಡ್ಕೊಳ್ಳಿ. ಈಗ ಮತ್ತೆ ಹೇಳಿದ್ರೆ ತುಂಬಾ ಉದ್ದ ಆಗ್ಬಿಡ್ತದೆ ವಿಡಿಯೋ, ನೀವು ಯಾರು ನೋಡಕ್ ಹೋಗಲ್ಲ. ನೋಡಿ, ಗುರುಗಳು ಶಿಷ್ಯಂದ್ರಿಗೂ ಉಪದೇಶ ಕೊಡ್ತಾರೆ. ಉಪದೇಶ ಅಂತಂದ್ರೆ ಏನು, ಅವ್ರಿಗೆ ಪಿಂಡ ಪ್ರದಾನ, ಮಂತ್ರೋಪದೇಶ, ಮತ್ತೆ ಒಂದು ಬ್ರಹ್ಮಚರ್ಯ ಚಾಲನೆ ಏನು ಪಾಲನೆ ಮಾಡ್ಬೇಕಾದ್ರೆ ಯಾವ ರೀತಿ ವೈರಾಗ್ಯವಾಗಿ ಬದುಕ್ಬೇಕಪ್ಪ ನೀನು ಯಾರು ಅಂತ ಅವ್ನು ತೋರಿಸ್ತಾರೆ. ಭಗವಂತನ ಮೋಕ್ಷ ಮಾರ್ಗ ತೋರ್ಸೋದಂತ ಪದ್ಧತಿ ಅದು. ಅದಕ್ಕೋಸ್ಕರ ನಾಗ ಸಾಧುಗಳು ಅವರು ಆ ಮಾಡಕ್ ಹೋಗೋದು. ನೀವು ಹೋಗೋದ್ರಿಂದ ಏನೂ ಆಗಲ್ಲ. ನೀವೇನ್ ಸನ್ಯಾಸಿ ಆಯ್ತೀರಾ, ನೀವೇನಾರ ಆಗ್ಬೇಕು ಅನ್ನಂಗಿದ್ರೆ ಹೋದ್ರೆ ಆಯ್ತದೆ. ಅವ್ರ ಜೊತೆ ಇದ್ದು ಅವರೆಲ್ಲ ಅದೆಲ್ಲ ಮಾಡಿದ್ರೆ. ನೀವೇನು ಹೋಗಿ ಮುಳುಗಿದ ತಕ್ಷಣ ನಿಮ್ ಪಾಪ ಕಳೆಯೋಗಲ್ಲ. ಪಾಪ ಕಳಿಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ನಮ್ಮ ಬಸವಣ್ಣ ಹೇಳಿದ್ದಾರೆ, ಒಂದೊಂದಲ್ಲ ಎರಡೆರಡಲ್ಲ. ನಮ್ಮ ಬಸವಣ್ಣನ್ ಬಿಟ್ಬಿಡ್ತಾರೆ. ಯಾರ್ಯಾರೋ ಇವು ಈಗ ಬಂದಿರೋರೆಲ್ಲ ಏನೇನ್ ಹೇಳಿದ್ರು ಅದನ್ನೆಲ್ಲ ಪಾಲನೆ ಮಾಡಕ್ ಹೋಗೋದು. ನೋಡಿ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ದೇವರನ್ನು ಕಾಣುವ ಪರಿ ಅಂತ ಹೇಳಿದ್ದಾರೆ ಅಲ್ವಾ? ಇದು ನಾವು ಅರ್ಥ ಮಾಡ್ಕೊಬೇಕು. ನೋಡಿ, ಇನ್ನೊಂದು ವಚನ ಹೇಳ್ತಾರೆ, ಯಾವುದು ಪುಣ್ಯಕ್ಷೇತ್ರ, ಯಾವುದು ಕಳಶ, ಒನ್ನ ಕಳಶ ಎಲ್ಲಿದೆ ಅಂತಾರೆ. ಅಂದ್ರೆ ಕುಂಭ ಅಂತಂದ್ರೆ ಕಳಶ ಅಲ್ವಾ, ಅದು ಎಲ್ಲಿದೆ ಅಂತ ಹೇಳ್ತಾರೆ. ನೋಡಿ, ಎನ್ನ ಕಾಲೇ ಕಂಬವಯ್ಯ, ಎನ್ನ ದೇಹವೇ ದೇಗುಲ, ಶಿರವೇ ಒನ್ನ ಕಳಶವಯ್ಯ ಅಂತಾರೆ. ನೋಡಿ, ನಿಮ್ಮ ತಲೆ ಸರಿ ಮಾಡ್ಕೊಬೇಕು. ಅಲ್ಲಿದೆ ಒನ್ನ ಕಳಶ, ಅಮೃತದ ಕಳಶ ತಲೆಯಲ್ಲಿರೋದು, ಅಲ್ಲೆಲ್ಲೋ ಹೋದ್ರೆ ಬರೋದಲ್ಲ. ನೋಡಿ, ತನ್ನ ತಾನು ಶುದ್ಧಿ ಮಾಡ್ಕೊಬೇಕು ಅಂದ್ರೆ ನೀವು ಯಾರ ಮನೇನೂ ಹಾಳು ಮಾಡ್ಬಾರ್ದು, ಯಾರ ಮನ್ಸು ನೋಯಿಸ್ಬಾರ್ದು, ತಂದೆ ತಾಯಿನ ಅವಮಾನ ಮಾಡ್ಬಾರ್ದು, ವೈರಾಗ್ಯದಿಂದ ಬದುಕ್ಬೇಕು. ಅವಾಗ ನೀವು ಪಾಪ ಮಾಡಿದ್ರೆ ಬದುಕೋದಕ್ಕೆ ಸಾಧ್ಯ. ನೋಡಿ, ಹೆಂಡತಿಗೆ ಒಳ್ಳೆ ಗಂಡನಾಗಿ, ಗಂಡನ್ಗೆ ಒಳ್ಳೆ ಹೆಂಡತಿಯಾಗಿ, ಮಕ್ಳಿಗೆ ಒಳ್ಳೆ ತಂದೆ ತಾಯಿಯಾಗಿ, ಹಿರಿಯರಿಗೆ ಒಳ್ಳೆ ಮಕ್ಕಳಾಗಿ, ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಿ, ನಿಮ್ಮ ನೀವು ಯಾವುದೇ ದುಶ್ಚಟಗಳು ದಾಸರಾಗಿ ಮಾಡ್ಕೊಂಬೇಡಿ, ಯಾವುದೇ ಸಾಲಗಳು ಮಾಡಬೇಡಿ. ವೈರಾಗ್ಯದಿಂದ ನಿಮ್ಮ ದುಡಿಮೇಲೆ ನೀವು ಬದುಕ್ರಿ, ಇನ್ನೊಬ್ರು ಮೆಚ್ಚಿಸೋದಕ್ಕೋಸ್ಕರ ಬದುಕಬೇಡಿ ಅಲ್ವಾ? ಸತ್ಯವಾಗಿ ಬದುಕ್ರಿ. ಬದುಕುವಂತ ಕಾಲದುದ್ದಕ್ಕೂ ಭಗವಂತನ ಸ್ಮರಣೆ ಮಾಡಿ, ಇದು ನಿಮ್ಮನ್ನ ಕಾಪಾಡೋದು. ಇಲ್ವೆಲ್ಲ ಮಾಡಬಾರ್ದೆಲ್ಲ ಪಾಪ ಮಾಡಿ, ಎಲ್ಲಾ ತರದ ಅನ್ಯಾಯ ಮಾಡಿ, ಮೋಸ ಮಾಡಿ, ವಂಚನೆ ಮಾಡಿ, ಹೆಂಡತಿ ಒಳ್ಳೆ ಗಂಡಾಗ್ದಿರಾ, ಗಂಡು ಒಳ್ಳೆ ಹೆಂಡತಿ ಆಗದೆ, ಮಕ್ಳು ಒಳ್ಳೆ ಇದಾಗ್ದಿರ, ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ದಿರಾ, ಎಲ್ಲಾ ಮಾಡಬಾರ್ದೆಲ್ಲ ಕೆಲಸ ಮಾಡ್ಬಿಟ್ಟು ಗಂಗೆಯಲ್ಲಿ ಮುಳುಗೆದ್ದಿದ್ರೆ ಪಾಪ ತೀರ್ತದ ಹೇಳಿ? ಅದಕ್ಕೆ ನಮ್ ಕುವೆಂಪುರು ಒಂದ್ ಚೆನ್ನಾಗಿ ಹೇಳಿದ್ದಾರೆ, ಏನು ದಕ್ಷಿಣದ ಕಾಗೆ ಹೋಗ್ಬಿಟ್ಟು ಉತ್ತರದಲ್ಲಿ ನೀರಲ್ಲಿ ಮುಳುಗೆದ್ಬಿಟ್ರೆ ಅದೇನಾರ ಕೋಗಿಲೆ ಆಗ್ತದ ಅಂತ ಪ್ರಶ್ನೆ ಮಾಡ್ತಾರೆ. ಆಗುತ್ತೆಲ್ಲ ಸಾಧ್ಯನಾ? ನೀವು ಹೋಗ್ಬಿಟ್ಟು ಮುಳುಗೆದ್ಬಿಟ್ರೆ ಆಯ್ತದ? ನೀವು ಇಲ್ಲಿ ಹೋಗಿ ಮುಳುಗ್ಬಿಟ್ಟು ಎದ್ಬಿಟ್ರೆ ನೀವೇ ಪವಿತ್ರತ್ರ ಆಗ್ಬಿಡ್ತಾರ? ಆಯ್ತು, ಇವಾಗ ಹೋಗಿ ನೀವು ಮುಳುಗಿ ಎದ್ದಿದ್ದ ಅಂತಂದ್ರೆ ಇಲ್ಲೇನೇನೆಲ್ಲ ಇನ್ಮೇಲೆ ಮಾಡಿದ್ರಿ ಪಾಪ, ಏನೇನೆಲ್ಲ ದುಶ್ಚಟ ಮಾಡ್ತಿದ್ದೀರಾ ಅಥವಾ ಯಾರಿಗೆಲ್ಲ ಅವಮಾನ ಮಾಡ್ತೀರಿ, ಏನೆಲ್ಲ ಮೋಸಗಳು ಮಾಡೋ ಕೆಲ್ಸಗಳು ಇನ್ನೊಂದಾಗ್ಲಿ ಮಾಡ್ತಾ ಇದ್ದೀರಾ, ಅಲ್ಲೇ ಬಿಟ್ಬಿಟ್ಟು ಬನ್ನಿ, ಅಲ್ಲಿ ಬಿಟ್ಬಿಟ್ಟು ಬನ್ನಿ. ಇವತ್ತಿನ ದಿವಸ ನಾನು ಹೇಳದ್ನಲ್ಲ ಈ ಬಸವಣ್ಣನ ವಚನ ಸಾಲು, ಇದನ್ನ ಅನುಸರಿಸ್ತಾ ಹೋಗಿ, ಇನ್ಮೇಲಾದ್ರೂ ಆ ಪಾಪ ಕಳೀತದೆ, ಇನ್ ಮುಂದೆ ಬದುಕುವಂತ ಬದುಕು ಚೆನ್ನಾಗಿರ್ತದೆ. ಅದಾದ್ರೂ ಮಾಡಿ, ಆಗ್ಲಾದ್ರೂ ನೋಡೋದವ ನೀವೇನಾದ್ರೂ ಮೋಕ್ಷಕ್ಕೆ ಹೋಗ್ತೀರಾ ಅಂತಂದ್ರೆ. ನೋಡಿ, ಮೋಕ್ಷ ಹೋಗೋದಂದ್ರೆ ಅಷ್ಟು ಸುಲಭ ಅಲ್ಲ, ಎಲ್ಲೋ ಕೋಟಿ ಜನಕ್ಕೊಂದು ಸಿಗುವಂಥದ್ದು ಅದು. ನೋಡಿ, ಅದೆಲ್ಲ ತುಂಬಾ ದೊಡ್ಡ ವಿಷಯ, ಅದೆಲ್ಲ ನಿಮ್ಗೆ ಹೇಳಿದ್ರೆ ನಿಮ್ಗೆ ಅರ್ಥನೂ ಆಗಲ್ಲ. ನೋಡಿ, ಸರ್ಕಾರ ಇದನ್ನೆಲ್ಲ ಮಾಡಿರೋದು ಅವರ ಆದಾಯ ಹೆಚ್ಚಿಸ್ಕೊಳ್ಳೋದಕ್ಕೆ. ನೋಡಿ, ಸರ್ಕಾರನೇ ಹೇಳಿದೆ 40ರಿಂದ 50 ಕೋಟಿ ಜನ ಬರ್ತಾರೆ ಅಂತ ಹೇಳಿದೆ ಸರ್ಕಾರನೇ. ಅಂದ್ರೆ ಹೆಚ್ಚು ಕಮ್ಮಿ 3 ಲಕ್ಷ ಕೋಟಿ ಟರ್ನ್ ಓವರ್ ಆಗುತ್ತೆ ಸರ್ಕಾರಕ್ಕೆ. ಅದರಿಂದ ಆದಾಯ ಒಂದು 3,000, ಏನು 30,000 ಕೋಟಿಯಿಂದ 40,000 ಕೋಟಿ ಆಸುಪಾಸು ಅವ್ರ ಖಜಾನ್ಸಿ ತುಂಬುತ್ತೆ. ಇದೆಲ್ಲ ಮಾರ್ಕೆಟಿಂಗ್ ಮಾಡ್ಬೇಕು ಅಂತಾನೆ. ನೋಡಿ, ಎಷ್ಟು ಕೋಟಿ ಜನ ಹೋಯ್ತಾ ಇದಾರೆ ನಮ್ಮ ಕರ್ನಾಟಕದಿಂದ, ಲಕ್ಷಾಂತರ ಜನ ಹೋಯ್ತಾ ಇದಾರೆ. ಬ್ಲಾಗರ್ಗಳಾಗ್ಲಿ, ವಿಡಿಯೋ ಮಾಡೋರಾಗ್ಲಿ, ಮತ್ತೆ ಹೋಗಿ ಫೋಟೋಗ್ರಫಿ ಮಾಡೋ ಹಾಕ್ಬೇಕು ನಾವು ನಮ್ ಸ್ಟೇಟಸ್ ಅಲ್ಲಿ ಅನ್ನೋದಕ್ಕೆ ಎಷ್ಟೋ ಜನ ಹೋಯ್ತವ್ರೆ. ನಾವು ಹೋಗಿ ಹಾಕ್ಬೇಕು ಸ್ಟೇಟಸ್ ಎಲ್ಲ, ಹೋಯ್ತಾ ಇದೀವಿ ಟೂರಿಸ್ಟ್ಗೆ ಅಂತ. ಎಲ್ಲ ಮಾರ್ಕೆಟಿಂಗೇನೆ ಅಲ್ವಾ? ಅವ್ರು ಯಾರೂ ಸಹ ಬಾಯಿ ಬಿಟ್ಟು ಯಾರಿಗೂ ಹೇಳ್ತಾ ಇಲ್ಲ, ಎಲ್ಲರೂ ಹೇಳ್ತಾ ಇದ್ದಾರೆ ಮಹಾಕುಂಭ ಮೇಳ ಮಹಾಕುಂಭ ಮೇಳ ಅಂತೇಳಿ ಅಲ್ವಾ? ಈ ಸತ್ಯಾಸತ್ಯತೆಗಳನ್ನ ನಾವು ಅರ್ಥಕೊಂಡು ನಾವು ಮಾಡ್ಬೇಕು. ಯಾವುದೇ ಸರ್ಕಾರವೂ ಸಹ ಎಲ್ಲೂ ಮೆನ್ಷನ್ ಮಾಡಿಲ್ವಲ್ಲ, ಮೆನ್ಷನ್ ಮಾಡ್ಬೇಕಾಗಿತ್ತಲ್ಲ ಅವರೇನೆ. ಟಿವಿನವರು ಅದು ತಕ್ಕನಾಗ ಏನ್ ಮಾಡಿದ್ರು, ತಾಳ ಹಾಕಿದ್ರು. ನೋಡಿ, ಅಲ್ಲಿ ಹೋಗಿ ನಾಗಸಾಧುಗಳಾಗೋರು ಯಾರು ಅವರು ಅಂತ ನೋಡಿದ್ರೆ ನಿಮ್ಗೆ ನಗ ಬರ್ತದೆ. ಎಲ್ಲ IIT, ಎಲ್ಲ ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರುಗಳು, ಎಲ್ಲ ಚೆನ್ನಾಗಿ ಸಂಬಳ ತಗೊಂತಿರೋರು, ಇಲ್ಲ ಹೆಂಡತಿ ಮಕ್ಳು ಸತ್ತೋಗಿ ಓಡೋರು, ಇಲ್ಲ ಅಪ್ಪ ಅಮ್ಮ ಸತ್ತೋಗಿ ಓಡೋಗಿಲ್ಲ, ಅಪ್ಪ ಅಮ್ಮ ಜಗಳ ಕೊಡೋಗಿರೋರು, ಇಂಥವ್ರೇ ಹೋಗೈತಾರ ಆಯ್ತಾ ಇರೋದು. ನಿಜವಾದ ಸಾಧು ಸಂತ ಯಾರು ಅಂತಾರೆ, ನಮ್ಮ ಅಪ್ಪ ಅಮ್ಮದಿರು, ನಮ್ಮ ಅಜ್ಜಿ ತಾತಂದ್ರು, ನಮ್ಮ ಹಿರಿಯರುಗಳು. ನೋಡಿ, ಅವ್ರು ಯಾವತ್ತಾನ ಏಡಿಗಳ ತರ ಓಡೋಗೋರ, ಎಷ್ಟೇ ಕಷ್ಟ ಬಂದ್ರು ಸಾಲ ಸೋಲನ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ನಿಮ್ನೆಲ್ಲ ಸಾಕು ಬೆಳೆಸವ್ರೆ. ಅವ್ರ ಪಾದ ಸೇವೆ ಮಾಡಿದ್ರೇನೆ ಸಾಕು. ಅವ್ರ ಪಾದ ತೊಳಿರಿ, ಆ ಪಾದ ತೊಳೆದ ನೀರು ನಿಮ್ ತಲೆ ಮೇಲೆ ಹಾಕೊಂಡ್ಬಿಟ್ರೆ ನೀವೇ ಪುಣ್ಯ ಆಗ್ಬಿಡ್ತೀರ. ಅವ್ರಿಗೆ ಏನ್ ಇಷ್ಟ ನಾವು ಒಂದ್ ದಿವ್ಸಕ್ಕೆ ಒಂದ್ ಒಳ್ಳೆ ಊಟ ಕೊಡ್ಸಿ, ಅವರೆಲ್ಲ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿ ಬನ್ನಿ, ಅವ್ರು ಒಳ್ಳೆ ಊಟ ಕೊಟ್ಟು ಅವ್ರ ಸೇವೆ ಮಾಡಿ, ಅವ್ರ ಕಾಲಿತ್ರಿ ಎಲ್ಲ ಮಾಡಿ, ಅದೇ ನಿಮ್ಗೆ ಎಷ್ಟು ಜನ್ಮ ಪಾಪ ಇರ್ತದೆ ತೊಳಿತದೆ.
ಪ್ರಪಂಚದಲ್ಲಿ ನೀವು ಯಾರ ಕಾಲು ಬಿದ್ರು ಯಾರ ಕೈ ಮುಗಿದ್ರು ನಿಮ್ಗೇನು ಉಪಯೋಗ ಇಲ್ಲ. ತಂದೆ ತಾಯಿ ಆಶೀರ್ವಾದ ಬಾಯಿ ಬಿಟ್ಟು ಹೇಳಿದ್ರೆ ನೋಡಿ, ಎಂತ ಕಳ್ಳ ಆಗಿರಿ ಕಾಕಡ ಆಗಿರಿ, ಕಾಲಕ್ಕೆ ಬಿದ್ದು ತಪ್ಪಾಯ್ತಮ್ಮ ಅಂತಂದ್ರೆ ಅವ್ರ ಮನ್ಸ್ಫೂರ್ತಿಯಾಗಿ ಹೇಳ್ತಾರೆ, ಅಯ್ಯೋ ಅಪ್ಪ ಭಗವಂತ ನೀನ್ ಒಳ್ಳೆ ಬುದ್ಧಿ ಕೊಡ್ಲಪ್ಪ, ಇನ್ಮೇಲಾದ್ರೂ ನೀನ್ ಚೆನ್ನಾಗಿ ಬದುಕಪ್ಪ ಅಂತ ಆಶೀರ್ವಾದ ಮಾಡೋ, ಸ್ವಾರ್ಥ ಇಲ್ದಿರ ಆಶೀರ್ವಾದ ಮಾಡೋರು ಯಾರು ಅಂದ್ರೆ ಇವರೇನೆ. ನೋಡಿ, ಆ ನಾಗಸಾಧುಗಳು ಅವ್ರು ಇವ್ರು ಅಂತ ಅಗೋರಿಗಳು ಅಲ್ಲಿ ಕೂತಿರ್ತಾರೆ ನೋಡಿ. ಅವ್ರು ವೈರಾಗ್ಯಕ್ಕೋಸ್ಕರ ಹೋಗೋದೇನು ಅಂತಂದ್ರೆ ಇಂದ್ರಿಯ ಸುಖಗಳನ್ನ ತ್ಯಜಿಸಿ, ಹಣವನ್ನು ತ್ಯಜಿಸಿ ಎಲ್ಲ ಸುಖ ಹೋಗಿ ಬಿಟ್ಟು ನಾವು ಸನ್ಯಾಸತ್ವ ತಗೊಂತಾ ಇದೀವಿ ಅಂತ. ಅಲ್ಲಿ ಹೋಗ್ಬಿಟ್ಟು ಸನ್ಯಾಸ ತಗೊಬೇಕು ಅಂತಂದ್ರೆ ಅಲ್ಲಿ ಸನ್ಯಾಸ ತಗೊಂಡ್ ಬದುಕ್ತವ್ರೆ ಅಂತಂದ್ಮೇಲೆ ಅವ್ನಿಗೇನು ಆಸೆ ಇರಬಾರ್ದು. ನೋಡ್ರಿ, ಅವ್ರು ಗಾಂಜಾ ಹೊಡಿತಾ ಇರ್ತಾರೆ, ಕಾಸು ಇಸ್ಕೊಂಡು ಕುಡಿತಾ ಇರ್ತಾರೆ, ಇದೆಲ್ಲ ಕಾಸು ಇಸ್ಕೊಂತವ್ರು ತಾನೆ. ಕಾಸು ಇಸ್ಕೊಂಡೆ ಅವ್ನ್ ಮತ್ತೆ ಅವ್ನ ವೈರಾಗ್ಯ ಅಲ್ವೇ ಅಲ್ವಲ್ಲ, ಅವ್ನ್ ಸಾಧು ಸಂತರ ಅಲ್ವಲ್ಲ. ನಿಜವಾದ ಸಾಧು, ನಿಜವಾದ ಯೋಗಿ ಯಾರನ್ನ ಸಂತರಿದ್ರೆ ಅವ್ರು ಯಾರು ಕಾಸು ಮುಟ್ಟಲ್ಲ. ಭಿಕ್ಷೆ ಬೇಡ್ತಾರೆ, ಒಂದೇ ಒಂದ್ ಬೇಡ್ತಾರೆ, ಒಂದೇ ಒಂದ್ ತುತ್ತು ಒಂದ್ ಮುಷ್ಟಿ ಅನ್ನಕ್ಕೆ ಭಿಕ್ಷೆ ಬೇಡ್ತಾರೆ ಅಷ್ಟೇನೆ. ಅವ್ರು ಮಾತ್ರ ನಿಜವಾದ ಸಾಧು ಸಂತರು. ಅವ್ರು ಯಾರು ಅಲ್ಲೂ ಕಣ್ಣು ಕಾಣಿಸ್ಕೊಳ್ಳೋದಿಲ್ಲ ನಿಮ್ಗೆ. ಅವರೆಲ್ಲ ಈ ಮನೆ ಬಿಟ್ಟು ಓಡೋಗಿರೋರೇನೆ. ಅಲ್ಲೇ ಅಂತಲ್ಲ, ನೀವು ಈ ಕಡೆ ಇಲ್ಲೂ ನಮ್ ದಕ್ಷಿಣದಲ್ಲಿ ಕೆಲವು ದೇವಸ್ಥಾನಗಳ ಮುಂದೆ ಹೋದ್ರೆ ನಿಮ್ಗೆ ಸಿಗ್ತಾರೆ. ಯಾರನ್ನಾರ ಹೋಗಿ ಒಂದ್ ಯಾವ್ದಾನ ದೇವ್ರ ಬಗ್ಗೆ ಒಂದ್ ಏನಾರ ಒಂದ್ ಕೇಳ್ರಿ, ಯಾವ್ದಾನ ಒಂದ್ ಕುಂಡ್ಲಿ ಬಗ್ಗೆ ಕೇಳ್ರಿ, ಅಥವಾ ಯಾವ್ದಾನ ಒಂದ್ ಉಪದೇಶದ ಬಗ್ಗೆ ಕೇಳ್ರಿ, ಅಥವಾ ಯಾವ್ದಾನ ಒಂದ್ ದೇವ್ರ ಬಗ್ಗೆ ಕೇಳ್ರಿ, ಏನು ಬರಲ್ಲ. ಅಯ್ಯೋ ಇಲ್ಲ ಸ್ವಾಮಿ, ನಮ್ಮ ಮನೆ ಬಿಟ್ಟು ಬಂದಿದೀವಿ, ಭಿಕ್ಷೆ ಬೇಡ್ಕೊಂಡ್ ತಿಂತಾ ಇದೀವಿ, ಯಾರ್ದಾನ ತಿಥಿನೋ ಯಾರ್ದಾನ ಬರ್ತಡೆ ಗಿರ್ತಾಡೆ ಅಂತಂದ್ರೆ ನಮ್ಗೆ ಬಂದು ದುಡ್ಡು ಗಿಡ್ ಕೊಟ್ಟು ಆಶೀರ್ವಾದ ತಗೊಂಡ್ ಹೋಯ್ತಾರೆ ಅಷ್ಟೇ ಅಂತಂತಾರೆ. ನೋಡ್ರಿ, ಅವರೆಲ್ಲ ಏನು ವೈರಾಗ್ಯದಲ್ಲಿರೋರು ಚಿನ್ನ, ಅಂಬಾಸಿಡರ್ ಕಾರು, ಕೂಲಿಂಗ್ ಗ್ಲಾಸ್ಗಳು ಇವೆಲ್ಲ ಇಟ್ಕೊಳ್ತಾರ. ಇಂದ್ರಿಯ ಸುಖ ತ್ಯಜಿಸ್ಬೇಕು ಅಂದ್ರೆ ಇಂದ್ರಿಯ ಸುಖ ಯಾವ್ದು ಬಿಡ್ಲೇಬಾರ್ದು ಅವನು. ಅದನ್ನೆಲ್ಲ ಮಾಡ್ತಾನೆ, ಹೆಂಗ್ ಸಾಧು ಸಂತರ ಆಯ್ತಾರೆ? ಎಲ್ಲ ಗೋಲ್ಮಾಲ್ ಅಷ್ಟೇ. ವೇಷಕ್ಕೆ ತಕ್ಕನಂಗ್ ಭಾಷೆ, ಭಾಷೆ ತಕ್ಕನಂಗ್ ವೇಷ ಹಾಕಿ ನಿಮ್ನೆಲ್ಲ ಮರಳು ಮಾಡ್ತಾರೆ. ನೀವು ಹೋಗಿ ಮರಳಾಗ್ತಾ ಇದ್ದೀರಾ. ನಿಜವಾದ ವೈರಾಗಿ, ನಿಜವಾದ ಸಾಧು ಸಂತರ ನಮ್ಮ ಮನೆದಿರೋ ಅಪ್ಪ ಅಮ್ಮದಿರು. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಇನ್ಮೇಲಾದ್ರೂ ಅವ್ರ ಸೇವೆ ಮಾಡೋಣ. ನೋಡಿ, ವರ್ಷೊಂಬತ್ ಕಾಲ ಗಂಗಾ ಯಮುನೆ ಸರಸ್ವತಿ ಅಲ್ಲೇ ಇರ್ತಾಳೆ, ಎಲ್ಲೂ ಹೋಗಲ್ಲ. ನೀವು ಯಾವಾಗ ಬೇಕಾದ್ರೆ ಅನುಕೂಲ ಆದ ಫ್ಯಾಮಿಲಿ ಸಮೇತ ಹೋಗಿ ಎಲ್ಲಾ ಗುಡಿ ಗುಂಡಾರಗಳನ್ನ ಸುತ್ತಾನ ಎಲ್ಲವೂ ನಾವು ತಿಳ್ಕೊಳ್ಳೋಣ. ಅಲ್ಲಿನ ವಾತಾವರಣ, ಅಲ್ಲಿನ ಊಟ, ಉಪದೇಶ, ಪರಿಸರ ಎಲ್ಲವನ್ನ ಅರಿಯೋದಕ್ಕೋಸ್ಕರ ಈ ಪ್ರವಾಸ ತಾಣಗಳೆಲ್ಲ ಇರೋದೇನೆ ಅಲ್ವಾ? ಎಲ್ಲಾ ದೇವ್ರು ಬೇಕು ನಮ್ಗೆ, ಎಲ್ಲರನ್ನೂ ಮಾಡೋದ. ಅದೇ ಸಾಲ ಮಾಡ್ಕೊಂಡು ನೋಡಿ, 7,000 8,000 ಟಿಕೆಟ್ 25,000 ಅಂತ ನೀವೇ ಹೇಳ್ರಿ. ಮೋಸ ಅಲ್ವಾ ಇದು? ದುಡ್ಡು ಎಲ್ಲ ಸುಮ್ಮನೆ ವ್ಯರ್ಥ ಅಲ್ವಾ ಸಾಲ ಮಾಡ್ಬೇಕಂದ್ರೆ? ಎಷ್ಟು ಜನ ಹೋಯ್ತಾ ಇದಾರೆ ಇಲ್ಲಿ. ಇದೆಲ್ಲ ತಪ್ಪು ತಿಳ್ಕೊಂಡು ಇದು ಮಾಡಿ ಅನ್ನೋದು ಅಷ್ಟೇ ಉದ್ದೇಶ. ಯಾರ ಭಾವನೆಗಳಿಗೂ ಧಕ್ಕೆ ತರೋದ ಈಗ ಬನ್ಸ್ನೋಯಿಸ್ಬೇಕಿದಂತೆಲ್ಲ ಸತ್ಯ ತಿಳ್ಕೊಂಡು ಮಾಡೋಣ. ನೋಡಿ, ಈಗ ನಡೀತಾ ಇರೋದು ಸತ್ಯವಾಗಿ ಪೂರ್ಣ ಕುಂಭಮೇಳ ಅಲ್ಲ, ಬರೇ ಕುಂಭಮೇಳ ಅದ ಹೆಸರು. ನೆಕ್ಸ್ಟ್ ನಡೆಯೋದು 2121ನೇ ಇಸ್ವಿನಲ್ಲಿ ಹೋಗಿ ನಡೀತದೆ. ಅವತ್ತೊಂದ್ ದಿವಸ ವಿಡಿಯೋ ಮಾಡಾಕಿ ಇದೇ ಪೂರ್ಣ ಕುಂಭಮೇಳ ಇವತ್ತು ನಮ್ಮ ಹಿಂದೆದ್ದು ಮಹಾಕುಂಭಮೇಳದಲ್ಲಿ ಅಂತೇಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರ ಭಾವನೆಗೂ ಮನ್ಸಿಗೆ ಬೇಜಾರ್ ಮಾಡ್ಬೇಕು ಅನ್ನೋದಲ್ಲ, ಸತ್ಯ ತಿಳಿರಿ. ಯಾರಾನ ಏನಾರ ಒಂದ್ ಹೇಳ್ತಾರೆ, ನಾನು ಹೇಳೋದ್ನು ನಂಬೇಡಿ. ಹೋಗ್ ನೀವೇ ಗೂಗಲ್ ಇದೆ, ಇಂಟರ್ನೆಟ್ ಇದೆ, ಎಲ್ಲಾ ಹುಡುಕ್ತಿರ ತಾನೆ. ಚಂದ್ರಲೋಕ, ಇಂದ್ರಲೋಕ, ಗುರುಲೋಕ ಎಲ್ಲ ಹುಡ್ಕೋರು ನೀವು. ಯಾವ್ಯಾವ ಬಟ್ಟೆ, ಯಾವ್ಯಾವ ಚಪ್ಪಲಿ ಎಲ್ಲೆಲ್ಲಿ ಸಿಗ್ತದೆ ಅಂತ ಗೂಗಲ್ ಮಾಡಿ ಹುಡ್ಕೋರು. ಎಲ್ಲ ಹುಡುಕಿ ಹುಡುಕಿ ತಾನೇ ಹೋಯ್ತಾ ಇದ್ದೀರಾ. ಹಂಗೆ ಇದನ್ನು ಹುಡುಕ್ರಿ ನೋಡೋದ, ಹುಡುಕ್ಬಿಟ್ಟು ಸತ್ಯ ತಿಳ್ಬಿಟ್ಟು ಆಮೇಲಿಂದ ಬಂದೇಳಿ. ಯಾರೆಲ್ಲ ನಿಮ್ ಬಾಯಲ್ಲಿ ಹೇಳಿದ್ರಿ ಈಗ 144 ವರ್ಷ ಅಂತ, ಬ್ಲಾಗರ್ಗಳಾಗ್ಲಿ ಇನ್ನೊಬ್ರಾಗ್ಲಿ ಟಿವಿ ಚಾನಲ್ ಆಗ್ಲಿ ಎಲ್ಲ ಬುದ್ಧಿಜೀವಿಗಳು ನೀವು ಇದು ಸರ್ಚ್ ಮಾಡಿ ಹೇಳ್ರಿ. ಇಲ್ಲ ನಾವು ಅವತ್ತು ಹೇಳಿ ಸುಳ್ಳು, ಇವಾಗ ಹೇಳ್ತಾ ಇರೋದು ನಿಜ, ಇದು ಪೂರ್ಣ ಕುಂಭಮೇಳ ಅಲ್ಲ, ಬರೇ ಕುಂಭಮೇಳ ಅಂತ ಹೇಳಿ ಸರ್ಕಾರನೇ ಒಪ್ಕೊಂಡಿಲ್ವಲ್ಲ. ನೀವೇನ್ ಸರ್ಚ್ ಮಾಡಿ ಅವ್ರ ವೆಬ್ಸೈಟ್ಗಳೆಲ್ಲ ಏನು ಕುಂಭಮೇಳ ವೆಬ್ಸೈಟ್ ಇದೆ, 2025 ಅಂತ ಹೊಡ್ರೆ ಬರ್ತದೆ, ಅದ್ರಲ್ಲಿ ಸರ್ಚ್ ಮಾಡಿ, ಇಲ್ವೇ ಇಲ್ಲ ಅಲ್ವಾ ಸ್ನೇಹಿತರೆ? ಎಲ್ಲರೂ ಬುದ್ಧಿ ಉಳ್ಳವರಾಗಿ ಏನು ಪ್ರಜ್ಞೆ ಬೆಳೆಸ್ಕೊಳ್ಳಿ. ನಮ್ಮ ಸಾಧು ಸಂತರುಗಳನ್ನ ನೋಡಿ, ನಮ್ಮ ಹಿರಿಯರುಗಳನ್ನ ನೋಡಿ ಎಲ್ಲಾ ಹೇಳ್ಕೊಟ್ಟು ಹೋಗಿದ್ದಾರೆ. ಸ್ವಲ್ಪ ಅವ್ರ ಬಗ್ಗೆ ಚಿಂತನೆ ನಡೆಸಿ. ಯಾವ್ದ್ಯಾವ್ದು ಯಾರ್ಯಾರು ಏನೇನ್ ಹೇಳ್ತಾರೆ ಅಂತ ತಲೆ ಬಗ್ಗಿಸ್ಕೊಂಡು ಕುರಿಗಳ ತರ ಹೋಗಿ ಹಳ್ಳಕ್ ಬೀಳ್ಬೇಡಿ. ಮೂಢನಂಬಿಕೆಯಿಂದ ಹೊರಬನ್ನಿ, ಸತ್ಯ ತಿಳಿರಿ. ನಿಮ್ಮ ನೀವು ನಿಮ್ಮ ಮನೆ ನೀವು ನಿಮ್ಮ ಕುಟುಂಬನ ನೀವು ಫಸ್ಟ್ ರಕ್ಷಣೆ ಮಾಡಿ. ಎಲ್ಲೇ ಹೋದ್ರು ಯಾವ ಪಾಪ ಪುಣ್ಯಗಳು ಕಲಿಯೋದಿಲ್ಲ. ನಿಮ್ಮ ಮನಸ್ಸಲ್ಲಿ ಪಾಪ ಪುಣ್ಯ ತುಂಬಿರೋದು ಅಲ್ಲಿ ತೆಗೀರಿ, ಅಲ್ಲಿ ಕೊಳೆಯಲ್ಲೆಲ್ಲ ತುಂಬ್ಕೊಂಡ್ರೆ ತೆಗೀರಿ. ಒಳ್ಳೆ ಮನುಷ್ಯರಾಗಿ ಬದುಕೋದನ್ನ ಕಲೀರಿ. ದೇಶ ಪ್ರೇಮಿಗಳಾಗಿ ಬದುಕೋಣ, ವೈರಾಗ್ಯದಿಂದ ಬದುಕೋಣ. ನಮ್ಮ ಇಡೀ ನಮ್ಮ ಬದುಕನ್ನ ದೇಶಕ್ಕೋಸ್ಕರ ಮುಡ್ಪಿಡೋಣ. ಅವಾಗ ತಾನೇ ನಮ್ಮ ಮುಂದಿನ ಸಂತತಿ ಚೆನ್ನಾಗಿ ಹುಟ್ಟೋದು. ಈ ಸರ್ಕಾರ ಇರೋದೆಲ್ಲ ನಮ್ಮನ್ನ ಮೋಸ ಮಾಡಕ್ಕೆ, ಅನ್ಯಾಯ ಮಾಡಕ್ಕೆ, ವಂಚನೆ ಮಾಡೋದಕ್ಕೇನೆ. ಇಷ್ಟೊಂದು ಮಾರ್ಕೆಟ್ ಮಾಡ್ತಾರಲ್ಲ, ಇಷ್ಟೊಂದು ಜನಗಳನ್ನ ದುಡ್ಡಿಗೆ ಅದ್ ಅವ್ರ ಊರೇ ನೋಡಿ ಹೆಂಗಿದೆ. ಒಂದೊಳ್ಳೆ ಸ್ಕೂಲ್ ಇಲ್ಲ, ಒಂದೊಳ್ಳೆ ಹಾಸ್ಪಿಟ್ಲ್ಗಳಿಲ್ಲ, ಒಂದೊಳ್ಳೆ ಹೆರಿಗೆ ಹಾಸ್ಪಿಟ್ಲ್ ಇಲ್ಲ. ವರ್ಷೊಂಬತ್ತು ಕಾಲ ಹೆಣ್ಮಕ್ಳು ಅಪಹರಣ, ರೇಪು, ಅದು ಇದು ನಡೀತಾನೆ ಇರ್ತದೆ. ಉತ್ತರ ಪ್ರದೇಶದಲ್ಲಿ ನಂಬರ್ 1 ಅಲ್ಲಿ ಅವರೇ ಹೆಣ್ಮಕ್ಳು ಅಪಹರಣದಲ್ಲಿ. ಇವನ್ನೆಲ್ಲ ಯಾರು ಹೇಳಲ್ಲ ಟಿವಿನಲ್ಲಿ, ಇದನ್ನೆಲ್ಲ ಹೇಳ್ತಾ ಇರ್ತೀರ. ಇದೆಲ್ಲ ನೋಡ್ರೆ ನಮ್ಗೆ ದುಃಖ ಆಗುತ್ತೆ. ಅದರಿಂದ ನಾನು ಇದೆಲ್ಲ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇನೆ ಸ್ನೇಹಿತರೆ. ಯಾರ ಮನಸ್ಸು ಭಾವನೆಗಳಿಗೂ ದುಃಖ ಆಗ್ಬಾರ್ದು ಅಷ್ಟೇನೆ. ಎಲ್ಲರೂ ಜಾಗೃತರಾಗಿರ್ಬೇಕು, ಏನು ಪ್ರಜ್ಞಾವಂತರಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.